ಸಮಾವೇಶ ಸಂಘಟನೆಯನ್ನು ಬಲಪಡಿಸೋ ದೃಷ್ಟಿಯಿಂದ ರಾಜ್ಯದ ಅಧ್ಯಕ್ಷರನ್ನ ಬಂಧರು ಸೇರಿ ಸಭೆಯನ್ನು ಮಾಡ್ತಾ ಇದ್ದಾರೆ ಬರುವಂಥ ಲೋಪಿ ಎಲೆಕ್ಷನ್ಸ್ಗಳ ಚರ್ಚೆ ಮಾಡಿ ಈ ಸರ್ಕಾರದ ವಿವರಣೆ ಪುರನ ಜನರಿಗೆ ತರೋದ್ರ ಮೂಲಕ ನಮ್ಮ ಪಕ್ಷದ ಅಭ್ಯರ್ಥಿಗಳ ಕೆಲಸ ಕೂಡ ಗಮನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಅದರಂತೆ ಸಭೆ ಒಂದು ಇದೆ ನಡೀತೇವೆ ನಮ್ ಕೃಪೆಯ ದ ಡಿಸ್ಟ್ರಿಕ್ಟ್ ಲೆವೆಲ್ ಇಂಪಾರ್ಟೆಂಟ್ ಲೀಡರ್ಸ್ ಮೀಟಿಂಗ್ ಕಂಡಕ್ಟೆಡ್ ಆ್ಯಂಡ್ ಮೋರ್ ದ್ಯಾನ್ ಫೈವ್ ಸಿಕ್ಸ್ ಡಿಸ್ಟ್ರಿಕ್ಟ್ಸ್ ಇಂಪಾರ್ಟೆಂಟ್ ಲೀಡರ್ಸ್ ಆರ್ ಡಿಸ್ಕಸ್ ಸೆಂಟರ್ ದ ಆರ್ಗನೈಸೇಷನ್ ಅಂಡ್ ಆಲ್ಸೋ ಹುಬ್ಲಿ ಹುಬ್ಬಳ್ಳಿ ಸಿದ್ದರಾಮಯ್ಯಮಂತ್ರಿಯಾಗಿ ಸೇವೆ ಸಿದ್ದರಾಮಯ್ಯ ಕಾಲಕ್ಕೆ ಮುಖ್ಯಮಂತ್ರಿಯಾಗಿ ದಾಖಲೆ ಮಾಡಿದ್ದಾರೆ ರೀತಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಒಂದು ಆಡಳಿತವಾಗ ಇವರು ಆಡಳಿತ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುವಂಥ ಈ ಸಂದರ್ಭದಲ್ಲಿ ಈ ರೀತಿಯ ಸಮಾವೇಶದಿಂದ ಅಥವಾ ಏನೋ ದೊಡ್ಡ ಒಂದು ಸಾಧನೆಯನ್ನು ಮಾಡ್ತೇನೆ ಅಂತ ಹೇಳಿಕೊಂಡು ಜನ ಮೆಚ್ಚುಗೆ ಮಾಡಿ ಎಲೆಕ್ಷನ್ ಸಲ್ಲಿಸೋ ಬಿ ಜೆ ಪಿ ಜಯಬೀರಿಯನ್ನು ಪಡೀತಾ ಇದೆ ಚುನಾವಣೆ ಸಹ ನಾವು ನಿಶ್ಚಿತವಾಗಿ ದೊಡ್ಡ ಒಂದು ರೂಪದ ಜೊತೆಗೆ ಸರ್ಕಾರ ವಿಚಾರಣೆ ಮಾಡಬೇಕು ಅಂತ ಕೆಲಸವನ್ನು ನಾವು ಜಿಲ್ಲೆಗಳನ್ನು ಕೆಲಸ ಮಾಡ್ತಾ ಇದ್ದಾರೆ ಮುಂದೆಗಳು ಯಾವ ರೀತಿ ಕೋಡಿ ರಕ್ಷಣೆ ಸದ್ಯಕ್ಕೆ